ಅರಬೆತ್ತಲೆಯಲ್ಲಿ ದೇಹ ಕೂಡ ಪತ್ತೆ ಆಗಿರುವಂಥದ್ದು. ರೇಪ್ ಆ್ಯಂಡ್ ಮರ್ಡರ್ ಅನ್ನೋ ರೀತಿ ಕಾಣ್ತಾ ಇದೆ. ದಸರಾ ಸಂದರ್ಭಕ್ಕೆ ಬಂದು ಮಾರಾಟಕ್ಕೆ ಅಂತ ಬರ್ತಾರೆ. ಆ ರೀತಿ ಬಂದಂತಹ ಬಾಲಕಿ ಏನಿದ್ದಾಳೆ, ಈ ಒಂದು ಬಾಲಕಿ ನಿನ್ನೆ ಅನುಮಾನಾಸ್ಪದವಾಗಿ ಸಾವನ್ನು ಕೂಡ ಅಪ್ಪಿರುವಂಥದ್ದು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅಪ್ರಾಪ್ತ ಬಾಲಕಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ನಿನ್ನೆ ಅಷ್ಟೇ ವಸ್ತು ಪ್ರದರ್ಶನದ ಮುಂಭಾಗ ನಡೆದಂತಹ ಮರ್ಡರ್ ಏನಿದೆ, ಈ ಮರ್ಡರ್ ಆದಂಥ ಸ್ಪಾಟಿಂದ ಕೇವಲ ಒಂದು 200 ಮೀಟರ್ ಡಿಸ್ಟೆನ್ಸಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂಥದ್ದು. ಮೇಲ್ನೋಟಕ್ಕೆ ಇದೊಂದು ರೀತಿಯಾದಂಥ ರೇಪ್ ಆ್ಯಂಡ್ ಮರ್ಡರ್ ಅನ್ನುವ ರೀತಿ ಅನುಮಾನ ವ್ಯಕ್ತ ಆಗ್ತಾ ಇದೆ. ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಈ ಒಂದು ಜಾಗ ಏನಿದೆ, ಈ ಒಂದು ಜಾಗದಲ್ಲೇ ಅಪ್ರಾಪ್ತ ಬಾಲಕಿಯ ಶವ ಪತ್ತೆ ಆಗಿರುವಂಥದ್ದು. ಸಾಂಸ್ಕೃತಿಕ ನಗರಿ ಮೈಸೂರಿಗೆ ದಸರಾ ಸಂದರ್ಭದಲ್ಲಿ balloon, colour colour balloon, light balloon ಹಾಗೆ ವಿವಿಧ ರೀತಿಯ ಮಾಸ್ಕ್ಗಳನ್ನ ಮಾರಲಿಕ್ಕೆ ಬಂದಂತಹ ಕುಟುಂಬ ಏನಿದೆ, ಅಂದರೆ ಸಹಜವಾಗಿ ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಭಾಗಗಳಿಂದ, ಅಂದರೆ ನಾರ್ತ್ ಕರ್ನಾಟಕದ ಭಾಗದಿಂದ ಸಾಕಷ್ಟು ಮಂದಿ ದಸರಾ ಸಂದರ್ಭಕ್ಕೆ ಅಂತಲೇ ವೆಯ್ಟ್ ಮಾಡ್ತಿರ್ತಾರೆ. ಅಂದರೆ ವಿವಿಧ ರೀತಿಯ ಮಾಸ್ಕ್ಗಳಾಗಿರ್ಬೋದು, ಜೊತೆಗೆ ಬಲೂನ್ಗಳಾಗಿರ್ಬೋದು, ಆ ಬಲೂನ್ಗಳನ್ನೆಲ್ಲ ಮಾರಲಿಕ್ಕೆ ಅಂತೇಳಿ ಗುಲ್ಬರ್ಗ ಆಗಿರ್ಬೋದು, ಬೇರೆ ಬೇರೆ ಭಾಗದಿಂದ ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದಿಂದ ಕೂಡ ಜನಗಳು ಬರ್ತಾರೆ, ಕುಟುಂಬಸ್ಥರು ಬರ್ತಾರೆ, ಅಲೆಮಾರಿ ಜನಾಂಗಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಸ್ಥಳಕ್ಕೆ ದಸರಾ ಸಂದರ್ಭಕ್ಕೆ ಬಂದು ಮಾರಾಟಕ್ಕೆ ಅಂತ ಬರ್ತಾರೆ. ಆ ರೀತಿ ಬಂದಂತಹ ಕುಟುಂಬಸ್ಥ ಹೆಣ್ಣು ಮಗು, ಅಂದರೆ ಆ ಕುಟುಂಬದಲ್ಲಿ ಬಂದಂತಹ ಅಪ್ರಾಪ್ತ ಬಾಲಕಿ ಏನಿದ್ದಾಳೆ, ಈ ಒಂದು ಬಾಲಕಿ ನಿನ್ನೆ ಅನುಮಾನಾಸ್ಪದವಾಗಿ ಸಾವನ್ನು ಕೂಡ ಅಪ್ಪಿರುವಂಥದ್ದು. ಮೇಲ್ನೋಟಕ್ಕೆ ಅಂದರೆ ಕುಟುಂಬಸ್ಥರು ಮತ್ತು ಸ್ಥಳೀಯರು ಹೇಳೋ ಪ್ರಕಾರ ದೇಹ ಸಿಕ್ಕಿದಂಥ ಸಂದರ್ಭದಲ್ಲಿ ಮೇಲ್ಭಾಗದಲ್ಲಿ ಮಾತ್ರ ಬಟ್ಟೆ ಇತ್ತು, ಕೆಳಭಾಗದಲ್ಲಿ ಬಟ್ಟೆ ಇರಲಿಲ್ಲ. ಟೆಂಟಿಂದ, ಅಂದರೆ ನೀವೇನು ಈ ದೃಶ್ಯ ಖಾಲಿ ಜಾಗಗಳನ್ನ ನೋಡ್ತಾ ಇದ್ದೀರಾ, ಈ ಜಾಗಗಳಲ್ಲಿ ಟೆಂಟ್ನ ಹಾಕಿ ವಾಸ್ತವ್ಯ ಹೂಡಿರ್ತಾರೆ. ದಸರಾಗಿಂತ ಮುಂಚೆ ಬಂದಂಥ ಜನರು ಏನು ಮಾಡ್ತಾರೆ, ದಸರಾಗೆ ವ್ಯಾಪಾರ ಮಾಡಲಿಕ್ಕೆ ಅಂತ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಖಾಲಿ ಜಾಗದಲ್ಲಿ ಟೆಂಟ್ಗಳನ್ನ ಹಾಕೊಂಡಿರ್ತಾರೆ. ಆ ಟೆಂಟ್ಗಳನ್ನ ಹಾಕೊಂಡು ದಿನ ಬೆಳಗಾದರೆ ರಾತ್ರಿ 12 ಗಂಟೆವರೆಗೂ ಕೂಡ ವ್ಯಾಪಾರ ಮಾಡ್ತಿರ್ತಾರೆ. ಈ ವ್ಯಾಪಾರ ಮುಗಿಸಿ ಬಂದ ನಂತರ ಇದೇ ಒಂದು ಸ್ಥಳದಲ್ಲಿ ವಾಸ್ತವ್ಯ ಹೂಡ್ತಾರೆ. ನಿನ್ನೆ ರಾತ್ರಿ ಧಾರಾಕಾರ ಮಳೆ ಸುರಿತಾ ಇತ್ತು. ಈ ಮಳೆ ಸುರಿತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಇದೇ ಟೆಂಟ್ನಲ್ಲಿ ವಾಸವಾಗಿರ್ತಾರೆ. ತದನಂತರ ಸರಿಸುಮಾರು 12 ಗಂಟೆ ಆದ ನಂತರ, ಅಂದರೆ ಮಾಹಿತಿ ಸಿಕ್ಕಿದ್ದು 12 ಗಂಟೆ ಆದ ನಂತರ ಬಾಲಕಿ ಕಾಣೆಯಾಗಿರ್ತಾಳೆ. ಅದು ಪೋಷಕರ ಗಮನಕ್ಕೆ ಬಂದಿರಲ್ಲ. ಬೆಳಗ್ಗೆ ಕಾಣೆಯಾಗಿದ್ದಾಳೆ ಅಂತ ಹುಡುಕುವಂಥ ಸಂದರ್ಭದಲ್ಲಿ ಬಾಲಕಿ ಅನುಮಾನಾಸ್ಪದವಾಗಿ ಅರಬೆತ್ತಲೆಯಲ್ಲಿ ದೇಹ ಕೂಡ ಪತ್ತೆ ಆಗಿರುವಂಥದ್ದು. ಮೇಲ್ನೋಟಕ್ಕೆ ಇದು ರೇಪ್ ಆ್ಯಂಡ್ ಮರ್ಡರ್ ಅನ್ನೋ ರೀತಿ ಕಾಣ್ತಾ ಇದೆ. ಆದರೆ ಪೊಲೀಸರು ತನಿಖೆ ಮುಖಾಂತರವಷ್ಟೇ ಈ ಒಂದು ಪ್ರಕರಣವನ್ನು ಬಯಲ್ಗೆಳಿಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.